ಎಲ್ಲರಿಗೂ ನಮಸ್ಕಾರ. ದಿನಚರಿತದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. Adiyogi ಎಂದರೆ ಯಾರು? ಈ ವಿಗ್ರಹವು ವಿಶ್ವದ ಕಲೆಪಟ್ಟ ಸೇರಲು ಕಾರಣವೇನು? ಇದರ ಎತ್ತರ ಎಷ್ಟು? ಇದನ್ನು ಕಟ್ಟಲು ಎಷ್ಟು ವರ್ಷ ಬೇಕಾಯಿತು? ಇದನ್ನು ಏನು ಬಳಸಿ ಕಟ್ಟಲಾಯಿತು? ಯಾಕೆ ಇದರ ಮೇಲೆ ಪಕ್ಷಿಗಳು ಹಾರಾಡುವುದಿಲ್ಲ? ಇಂತಹ ಹಲವಾರು ಕುತೂಹಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾದರೆ ತಡ ಯಾಕೆ, ಈಗಲೇ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯೋಗದ ಮೂಲವನ್ನು ಹುಡುಕಿಕೊಂಡು ಸಾಗಿದಾಗ ಭಗವಾನ್ ಶಿವನಲ್ಲಿ ಬಂದು ಸೇರುತ್ತದೆ. ಶಿವ Adiyogi ಅಥವಾ ಯೋಗದ ಮೊದಲ ಗುರು ಎಂದು ನಂಬಿಕೆಯಾಗಿದ್ದು, ಪ್ರಪಂಚದ ಎಲ್ಲ ಯೋಗಿಗಳಿಗೆ ಶಿಕ್ಷಕನೆಂದು ಪರಿಗಣಿಸಲ್ಪಟ್ಟಿದೆ. ಇಂತಹ ಯೋಗಿಗೆ ಒಂದು ಅದ್ಭುತವಾದಂತಹ ಪ್ರತಿಮೆ ನಮ್ಮ ಭಾರತದಲ್ಲಿ ಕಟ್ಟಲಾಗಿದೆ. ಈ ಪ್ರತಿಮೆ ಹಿಂದೆ ಹಲವಾರು ರೋಚಕ ವಿಷಯವಿದೆ. ಅದರ ಕಲ್ಪನೆ, ಅದನ್ನು ಅನುಷ್ಠಾನಕ್ಕೆ ತಂದಿದ್ದು, ಅದನ್ನು ಕಟ್ಟಲು ಪಟ್ಟಂತಹ ಶ್ರಮ, ಅದರ ಆಕಾರ, ಗಾತ್ರ ನಿಜಕ್ಕೂ ಎಲ್ಲರನ್ನೂ ರೋಮಾಂಚನಗೊಳಿಸುತ್ತದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಜಗತ್ತಿನಾದ್ಯಂತ ಜನರು ನೆಮ್ಮದಿಗಾಗಿ ಹಪಹಪಿಸುತ್ತಾರೆ. ಆದರೆ ಒತ್ತಡದಿಂದ ಸುಲಭವಾಗಿ ಹೊರಬರುವ ಮಾರ್ಗವೇ yoga ಎಂದು ಎಷ್ಟು ಜನಕ್ಕೆ ಗೊತ್ತಿಲ್ಲ. ದೇಹವೇ ದೇವಾಲಯವಾದರೆ ಯೋಗವು ಈ ಸುಂದರ ದೇವಾಲಯವನ್ನು ಕಟ್ಟಲು ಬಳಸುವಂತಹ ಒಂದು ಅಸ್ತ್ರವಾಗಿದೆ. dishafoundation ಸ್ಥಾಪಕರಾದಂತಹ sadguru ಜಗ್ಗಿ ವಾಸುದೇವ್ ಕೊಯಂಬತ್ತೂರ್ ಅಲ್ಲಿರುವಂತಹ ತಮ್ಮ ಈಶಾ ಫೌಂಡೇಶನ್ನಲ್ಲಿ ಈ ಅದ್ಭುತ ಶಿವನ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಯೋಗದ ಮೂಲವಾಗಿರುವ ಆದಿಯಾಗಿ ಶಿವನ ಈ ಬೃಹತ್ ಮುಖ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಮುಖ ಪ್ರತಿಮೆ ಎಂದು ಹೆಗ್ಗಳಿಕೆ ಪಡೆದುಕೊಂಡಿದೆ. ಈ ಪ್ರತಿಮೆಯನ್ನು ನೋಡುತ್ತಾ ಇದ್ದರೆ ಮೈ ಜುಮ್ ಎನ್ನಿಸುತ್ತದೆ. ಆದಿಯಾಗಿ yoga ಸಂಸ್ಕೃತಿಯಲ್ಲಿ ಉಲ್ಲೇಖಿಸಲಾದ ಮೋಕ್ಷವನ್ನು ಪಡೆಯಲು 112 ಸಾಧ್ಯತೆಯನ್ನು ಸಂಕೇತಿಸುತ್ತಿದೆ ಮತ್ತು ಮಾನವನ ವ್ಯವಸ್ಥೆಯಲ್ಲಿನ 112 ಚಕ್ರಗಳನ್ನು ಸಹ ಬಿಂಬಿಸಲಾಗುತ್ತದೆ. ಇದರ ಪ್ರತೀಕವಾಗಿಯೇ ಈ 112 ಅಡಿ ಎತ್ತರದ ಶಿವನ ಮುಖವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಅದ್ಭುತ ಪ್ರತಿಮೆಯನ್ನು ನಿರ್ಮಿಸಲು ಬರೋಬ್ಬರಿ 500 ಟನ್ ಉಕ್ಕನ್ನು ಬಳಸಲಾಗಿದೆ. ತಮಿಳುನಾಡು ಹಾಗೂ ಕೇರಳ ಗಡಿಭಾಗದಲ್ಲಿರುವ ಈ ಅದ್ಭುತವಾದಂತಹ ವಿಗ್ರಹ ಪಶ್ಚಿಮ ಘಟ್ಟಗಳ ಬೆಳ್ಳಂಗಿರಿ ಪರ್ವತದ ತಪ್ಪಲಿನಲ್ಲಿರುವ ಹಸಿರಿನಿಂದ ಕೂಡಿದ ಹಸಿರು ಸೌ ಕಾಡ ಕೇಂದ್ರಗಳಿಂದ ಸುತ್ತುವರೆದಿದೆ. ಇದೇ ಕಾರಣ ಈ ಪ್ರತಿಮೆಯನ್ನು ನೋಡುತ್ತಾ ಇದ್ದರೆ ಅಲ್ಲಿಯೇ ಧ್ಯಾನ ಮಾಡಬೇಕೆಂದು ಅನ್ನಿಸುತ್ತದೆ.
ಈ ಅದ್ಭುತ ಪ್ರತಿಮೆಯು 34.3 ಮೀಟರ್ ಎತ್ತರವಿದೆ, 45 ಮೀಟರ್ ಉದ್ದವಿದೆ ಹಾಗೂ 7.62 ಮೀಟರ್ ಅಗಲವಾಗಿದೆ. ಈ ಪ್ರತಿಮೆಯನ್ನು ಸುತ್ತುತ್ತಾ ಇದ್ದರೆ ಶಿವನ ಅಸ್ತ್ರವಾದ ತ್ರಿಶೂಲವನ್ನು ಕಾಣಬಹುದು. ಈ ಅದ್ಭುತ ಪ್ರತಿಮೆಯನ್ನು dishafoundation ಸಂಸ್ಥಾಪಕ ಜಗ್ಗಿ ವಾಸುದೇವ್ ವಿನ್ಯಾಸಗೊಳಿಸಿದ್ದಾರೆ. ಈ ಪ್ರತಿಮೆಯನ್ನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ modi ಫೆಬ್ರವರಿ 24, 2017ರಂದು ಉದ್ಘಾಟಿಸಿದ್ದಾರೆ. ಶಿಲ್ಪದ ತಳದಲ್ಲಿ ಒಂದು ದೇವಾಲಯ ಕೂಡ ಇದೆ. ಇದನ್ನು ಧ್ಯಾನ ಮಾಡಲು ಹಾಗೂ ಕುಳಿತುಕೊಳ್ಳಲು ಬಳಸಲಾಗುತ್ತದೆ. ಇಲ್ಲಿನ ಪೂಜಾರಿಗಳು ಹೇಳುವ ಪ್ರಕಾರ ಈ ಪ್ರತಿಮೆಯ ಮೇಲೆ ಯಾವುದೇ ರೀತಿಯ ಹಕ್ಕಿಗಳು ಹಾರುವುದಿಲ್ಲ. ಇದೇ ಕಾರಣ ನೀವು ಈ ಪ್ರತಿಮೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಈ ಕರಿ ಬಣ್ಣದ ಪ್ರತಿಮೆ ಮೇಲೆ ಯಾವ ರೀತಿಯ ಚಿಕ್ಕದಾದಂತಹ ಚುಕ್ಕೆ ಕಾಣಲು ಸಾಧ್ಯವಿಲ್ಲ. ಇದನ್ನು ಶಿವನ ಮಹಿಮೆ ಎಂದೇ ನಂಬಲಾಗಿದೆ. ಈ ಸ್ಥಳವು ಪ್ರವಾಸಿಗರಿಗೆ ಹಾಗೂ ಸ್ಥಳೀಯರಿಗೆ ಸಡಗರವನ್ನು ಕೊಡುತ್ತದೆ. ಇದೇ ಕಾರಣ ಇಲ್ಲಿ ರಾಜ್ಯಾದ್ಯಂತ ಹಾಗೂ ವಿದೇಶದಿಂದ ಜನರು ಎಲ್ಲ ಸಮಯದಲ್ಲಿ ಬಂದು ಧ್ಯಾನವನ್ನು ಮಾಡುತ್ತಾರೆ, ಜೊತೆಗೆ ಸೆಲ್ಫಿಯನ್ನು ತೆಗೆದುಕೊಳ್ಳುತ್ತಾರೆ. ಹಾಗೆ ಶಿವನ ಮುಂದೆ ನೃತ್ಯವನ್ನು ಕೂಡ ಮಾಡುತ್ತಾರೆ. ಪ್ರತಿ ವೀಕೆಂಡ್ನಲ್ಲಿ ಅಂದರೆ ಶನಿವಾರ ಹಾಗೂ ಭಾನುವಾರ ಇಲ್ಲಿ ಲೇಸರ್ ಶೋ ಕೂಡ ನಡೆಸಲಾಗುತ್ತದೆ. ಮುಖ್ಯ ಗೇಟಿನಿಂದ ಈ ಪ್ರತಿಮೆಯನ್ನು ಸೇರಲು ಕನಿಷ್ಠ ಅರ್ಧ ಗಂಟೆಯಾದರೂ ನಡೆಯಬೇಕು. ಇಲ್ಲವಾದರೆ ಎತ್ತಿನ ಗಾಡಿಯಲ್ಲಿ 10 ರು ಕೊಟ್ಟು ಹೋಗಬಹುದು. ಹೀಗೆ ನಿಮಗೆ ಜನರ ಅನಿಸಿಕೆ ಕೂಡ ತೋರಿಸ್ತೀನಿ.
ಮೈಂಡು ಸೋಲು ತುಂಬ ಸ್ಟ್ರೆಸ್ ಆಗಿದ್ದರೆ you must visit once here, and I can guarantee that you are going to have a different feeling. Maybe sadguru ಹೇಳೋದೆಲ್ಲ ಬೇರೆ ಥರ ಅಂತ ಅಂದ್ಕೊಂಡಿದ್ದು, ಸುಮ್ಮನೆ ಬರೀ ಥಿಯರಿಟಿಕಲ್ ಅಂದ್ಕೊಂಡಿದ್ದು. I can now say that it's practical and very impressed. Everybody should visit, specially who are in IT.
ನಮಸ್ಕಾರ. ಜಾಗ ತುಂಬ ಚೆನ್ನಾಗಿದೆ. ನೀವು ಸ್ಟ್ರೆಸ್ ಇದ್ದರೆ ಲೈಫಲ್ಲಿ ಒಂದ್ಸತಿ ವಿಸಿಟ್ ಮಾಡಿ, ಇಲ್ಲಿರೋ yoga ಅಭ್ಯಾಸಗಳನ್ನು ಮಾಡಿ, ತುಂಬ ಚೆನ್ನಾಗಿದೆ.
ನಮಸ್ಕಾರ ಎಲ್ಲರಿಗೂ. ಮೈಂಡು ಮತ್ತು ಬಾಡಿ ತುಂಬಾ ಲೈಟ್ ಅನ್ನಿಸ್ತಾ ಇದೆ. ಎಕ್ಸ್ಪೆಕ್ಟು ಮಾಡಿರಲಿಲ್ಲ ನಾವು. ಆಲ್ಮೋಸ್ಟ್ 400 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ಕೊಂಡು ಬಂದು ಅಷ್ಟು ಟಯರ್ಡ್ ಇದ್ರೂ ಇದು ಒಂದು ಈ Adiyogi ಸ್ಟ್ಯಾಚು ಮುಂದೆ ಬಂದು ನಿಂತ್ಕೊಂಡ ತಕ್ಷಣ ಮತ್ತು ಇಲ್ಲೊಂದು ಪಾಂಡ್ ಇದೆ, ಅಲ್ಲಿ ಪಾಂಡಲ್ಲಿ ಸ್ನಾನ ಮಾಡಾದ್ಮೇಲೆ ತುಂಬ ಲೈಟ್ ಫೀಲಿಂಗ್ ಅನ್ನಿಸ್ತಾ ಇದೆ.
We are so blessed to visit this place. So I think ಈ ಜಾಗ ನೋಡಬೇಕು ಅಂದರೆ 2-3 ದಿನ ಬೇಕಾಗತ್ತೆ. So we are staying in cottage. So it's a very divine place. ಬಂದು spiritually I think you can connect with God. So ದೇವ್ರ ಹತ್ರ ಕನೆಕ್ಟ್ ಆಗ್ಬೋದು. You do that meditation. So it is a wonderful place. You come and visit this place. So it's going to be a excellent experience and once in a lifetime experience.
ನೋಡಿದಿರಲ್ಲ ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ಶಿವನಲ್ಲಿ ನಂಬಿಕೆ ಇದ್ದರೆ ತಪ್ಪದೇ ಈ ಆದಿಯೋಗಿಯ ಬಳಿ ಹೋಗಿ ಬನ್ನಿ. ನಿಮ್ಮ ಮನಸ್ಸಿಗೆ ಕೂಡ ನೆಮ್ಮದಿ ಸಿಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.